ಅಕ್ಕಮಹಾದೇವಿ ಗುಹೆಗೆ ತೆರಳ್ತಾ ಇದ್ದೀವಿ. ರೋಪ್ ವೇಯಲ್ಲಿ ಕೆಳಗಿಳಿದ ಮೇಲೆ ಬೋಟ್ನಲ್ಲಿ ಸುಮಾರು ಹತ್ತು ಹದಿನೈದು ಕಿಲೋಮೀಟರ್ ಹೋಗಬೇಕು. ಈಗ ಅದರ ದೃಶ್ಯಾವಳಿಗಳು. ರಾಕ್ಸಲ್ಲೇ ಎದುರಿಗೆ ಕಾಣ್ತಾ ಇರೋದು ಶ್ರೀಶೈಲದ ಅಣೆಕಟ್ಟು, ಶ್ರೀಶೈಲಂ ಡ್ಯಾಮ್. ಈ ತಿರುವಿನಲ್ಲಿ ಎಡಕ್ಕೆ ಹೋಗುತ್ತೆ. ಈ ದೋಣಿಯಲ್ಲಿ ಸಾಗುತ್ತಿರುವ ದೋಣಿಯಲ್ಲಿ ಸ್ಫೂರ್ತಿದಾಯಕವಾಗಿ ಮಹಿಳೆಯರು ಆಡ್ತಿದ್ದಾರೆ. ಎಲ್ಲ ಸೀನಿಯರ್ ಸಿಟಿಸನ್ ಕ್ಲಬ್ನ ಮಹಿಳೆಯರು, ಅವರ ಉತ್ಸಾಹ ನಿಜಕ್ಕೂ ನಿಜಕ್ಕೂ ಸ್ಫೂರ್ತಿದಾಯಕ. ಅಕ್ಕಮಹಾದೇವಿ ಶ್ರೀಶೈಲಕ್ಕೆ ಬಂದು ಕೃಷ್ಣಾ ನದಿಯ ದಂಡೆಯಿಂದ ಇಷ್ಟು ದೂರದ ಜಾಗದಲ್ಲಿ ಆಗಿನ ಕಾಲದಲ್ಲಿ ಇದ್ದಂಥ ಯಾವುದೋ ಒಂದು ವ್ಯವಸ್ಥೆಯ ಮೂಲಕ ತೆರಳಿ ತನ್ನ ಸಪ ತಪಸ್ಸಾಧನೆಗೆ ತೆರಳ್ತಾಳಲ್ಲ, ಅದು ನಿಜಕ್ಕೂ ಆಕೆಯ ಅಂತಃಶಕ್ತಿಯನ್ನು ನಮಗೆ ಪರಿಚಯಿಸುತ್ತೆ. ಎದುರುಗಡೆ ಅಣೆಕಟ್ಟೆಯನ್ನು ನೋಡ್ತಾ ಇದ್ವಿ. ಅದರ ಎಡಭಾಗಕ್ಕೆ ಇರುವ ತಿರುವಿನಲ್ಲಿ ದೋಣಿ ಚಲಿಸ್ತಾ ಇದೆ. ಆಕೆ ಈ ಸುಂದರವಾದ ಮತ್ತು ಅತ್ಯಂತ ಪ್ರಶಸ್ತವಾದ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿರೋದಿದೆಯಲ್ಲ, ಅದು ಕೂಡ ಒಂದು ಆಸಕ್ತಿದಾಯಕ ವಿಷಯವೇ. ನೋಡಿ, ಆ ದೋಣಿಯಲ್ಲಿ ತೇಲಿ ಬರಬೇಕಾದಾಗ ಎಲ್ಲೋ ಒಂದು ಕಡೆ ನಿಲ್ಲಬಹುದಾಗಿತ್ತು. ಆದರೆ ನದಿಯ ಹರಿವು ಆಕೆಗೆ ತನಗೆ ಪ್ರಶಸ್ತವಾದ ಜಾಗವನ್ನು ನಿಧಾನವಾಗಿ ಹುಡುಕಿಕೊಂಡು ತನ್ನ ತಪಸ್ಸಿದ್ಧಿಗೈಯಲು ಕೂತ್ಕೊಳ್ತಾಳೆ. ಇನ್ನು ಆ ಜಾಗಕ್ಕೆ ಹಲವಾರು ಕಿಲೋಮೀಟರ್ಗಳು ನಾವು ಸಾಗಬೇಕಾಗಿದೆ. ಕಾಣ್ತಾ ಇರೋದು, ಬೆಟ್ಟದ ಮೇಲೆ ಕಾಣ್ತಾ ಇರೋದು ಎ ಪಿ ಟೂರಿಸಂ ರೆಸಾರ್ಟ್ ಅಂತೆ. ಈ ಬಿಲ್ಡಿಂಗು ಸಹ ಆ ರೆಸಾರ್ಟಿನ ಒಂದು ಭಾಗಗಳೇ, ಹೋಮ್ ಸ್ಟೇಗಳು. ಈ ಎದುರಿನ ಪ್ರದೇಶವನ್ನ ಜಾರ್ಜ್ ಮೆಟ್ಲು ಅಂತ ಕರೀತಿದ್ರಂತೆ. ಸಾವಿರದ ಒಂಬೈನೂರ ಅರವತ್ತೊಂದರ ಮುಂಚೆ ಶ್ರೀಶೈಲದ ಊರಿನಿಂದ ಈ ಮೆಟ್ಟಲಿನ ಆ ಬೆಟ್ಟವನ್ನ ಹತ್ತಿ ಬಂದು ಈ ನದಿಯಲ್ಲಿ ನೀರು ಕೇವಲ ಮೂರು ಅಡಿಗಳಿತ್ತಂತೆ. ಈಗ ಅಣೆಕಟ್ಟು ಕಟ್ಟಿರೋದ್ರಿಂದ ಜಾಸ್ತಿ ಇದೆ. ಈ ನದಿಯ ಮುಖಾಂತರ ನಡೆದು ಆ ಗುಹೆಗಳು ಎದುರಿಗೆ ಕಾಣ್ತಿದೆಯಲ್ಲ, ಅಲ್ಲಿ ಅಕ್ಕಮಹಾದೇವಿ ಗುಹೆ ಇತ್ತು. ಅಲ್ಲಿಗೆ ಆ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿದ್ರು. ಈಗ ಡ್ಯಾಮ್ ಕಟ್ಟ ಆದ್ಮೇಲೆ ಏನಾಗಿದೆ, ನೀರು ಜಾಸ್ತಿ ಇರೋದ್ರಿಂದ ಈ ಇಲ್ಲಿಂದ ನಡ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಸುಮಾರು ಒಂದು ಹದಿನೈದರಿಂದ ಹದಿನೆಂಟು ಕಿಲೋಮೀಟರ್ ಸುಮಾರು ಒಂದು ಹದಿನೈದರಿಂದ ಹದಿನೆಂಟು ಕಿಲೋಮೀಟರ್ ಬೋಟಲ್ಲಿ ಬಂದಿದ್ದೀವಿ. ಅಲ್ಲಿ ಮೆಟ್ಲು ಕಾಣ್ತಾ ಇದೆಯಲ್ಲ, ಅದು ಒಂದು.